ಪ್ರತಿಯೊಬ್ಬರಿಗೂ ಕೂಡ ಪಾಯಸ ಅಂದರೆ ತುಂಬ ಇಷ್ಟಪಟ್ಟು ತಿನ್ನೋ ಅಂಥ ರೆಸಿಪಿ. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರ ತನಕ ಕೂಡ ಇಷ್ಟ ಆಗತ್ತೆ. ಪ್ರತಿಯೊಂದು ಕಾರ್ಯಗಳಲ್ಲೂ ಕೂಡ ಪಾಯಸನ ಮಾಡ್ತಾರೆ. ಡಿಫ್ರೆಂಟಾಗಿ, ಈಸಿಯಾಗಿ, ಟೇಸ್ಟಿಯಾಗಿ ಮಾಡೋ ಅಂಥ ಪಾಯಸದ ರೆಸಿಪಿ ಸ್ನೇಹಿತರೆ, ತುಂಬಾ ತುಂಬ ಈಸಿ. ಹಾಯ್ welcome dears, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಲ್ವಾ? Welcome back to my YouTube channel. ನೋಡಿ, ಈ ರೀತಿಯಾಗಿರುವಂಥ ಶಾವಿಗೆ ಇದು ರೋಸ್ಟೆಡ್ ಬರುತ್ತೆ. ನಾವು ಮತ್ತೆ ರೋಸ್ಟ್ ಮಾಡಬೇಕು ಅನ್ನೋ ಅವಶ್ಯಕತೆಯೇ ಇಲ್ಲ. ವಿತಿನ್ ಫೈವ್ ಮಿನಿಟ್ ಒಳಗಡೆ ಈ ಒಂದು ಪಾಯಸದ ರೆಸಿಪಿಯನ್ನು ಮಾಡ್ಬೋದು. ಅಷ್ಟು ಈಸಿಯಾಗಿ ಮಾಡೋ ಅಂಥ ರೆಸಿಪಿ ನಿಮ್ಮೆಲ್ಲರಿಗೂ ಕೂಡ ತುಂಬ ಇಷ್ಟ ಆಗತ್ತೆ ರೀ. ಇದನ್ನು ಒಂದ್ಸಲ ನೋಡ್ಕೊಂಬಿಡಿ ಹೇಗೆ ಮಾಡೋದು ಅಂತ. ನೆಕ್ಸ್ಟ್ ಟೈಮ್ ಈ ರೀತಿಯಾಗಿರುವಂಥ ಪಾಯಸನೇ ನೀವು ಟ್ರೈ ಮಾಡ್ತೀರಾ. ನೋಡಿ, ತುಂಬ ಅಂದರೆ ತುಂಬ ಸಣ್ಣದಾಗಿ ಬರುತ್ತೆ. ಇದು ರೋಸ್ಟ್ ಆಗಿರುವಂಥ ಶಾವಿಗೆ. ನೋಡಿ, ತುಂಬ ಅಂದರೆ ತುಂಬ ಕೂದಲು ಎಳೆ ಅಂತ ಹೇಳ್ತೀವಲ್ವ, ಅಷ್ಟು ಸಣ್ಣಗೆ ಬರೋ ಅಂಥ ಶಾವಿಗೆ ಇದು. ಜಸ್ಟ್ ಒಂದು ಬೌಲ್ ಹಾಕಿದ್ರೆ ಸಾಕಾಗತ್ತೆ. ಇದು ಮನೆ ಮಂದಿ ಎಲ್ಲ ಹೊಟ್ಟೆ ತುಂಬ ಅಷ್ಟು ತಿನ್ಬೋದು ಸ್ನೇಹಿತರೆ. ನೋಡಿ, ನಾನು ನಿಮಗೆ ತೋರಿಸ್ಬೇಕು ಅಂತಲೇ ನಾನು ಇದನ್ನೇನು ಕೂಡ ಪುಡಿ ಮಾಡಿ ಎತ್ತಿಟ್ಕೊಂಡಿರಲ್ಲ. ಜಸ್ಟ್ ಕೈನಲ್ಲಿ ಹಿಂಗೆ ಪ್ರೆಸ್ ಮಾಡಿದ್ರೆ ಸಾಕು, ಇದು ಪುಡಿ ಆಗಿಬಿಡತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತೇಳಿ, ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆಯೋ, ತಿನ್ನಬೇಕಾದಂತೂ ಇನ್ನೂ ಬೇಕು ಇನ್ನೂ ಬೇಕು ಅಂತ ಅನ್ಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಇದು ಮಾಮೂಲು ಪಾಯಸಕ್ಕೆಲ್ಲ ಉಪಯೋಗಿಸ್ತೀವಲ್ವ ಆ ಶಾವಿಗೆ ಅಂತ ಅಂದ್ರೂ ಆಯಿತು ಸ್ನೇಹಿತರೆ. ಇವಾಗ ಪ್ಯಾಕೆಟ್ ತೋರಿಸಿದ್ದೀನಿ, ನೀವು ಅದನ್ನು ನೋಡಿಕೊಂಡು ನೀವು ಇದನ್ನು ಬೈ ಮಾಡ್ಬೋದು. ಆ ರೀತಿಯಾಗಿರುವಂಥದ್ದು ಎಲ್ಲ ಕಡೆ ಹ್ಯಾಪಿ ಮಾರ್ಟ್ಗಳಲ್ಲಾಗ್ಬೋದು, ಸೂಪರ್ ಮಾರ್ಕೆಟ್ಗಳಲ್ಲಾಗ್ಬೋದು ಸಿಗ್ತಾ ಇರುತ್ತೆ ಇದು. ನೋಡಿ, ತುಂಬ ಅಂದರೆ ತುಂಬ ಸಣ್ಣಗೆ ಇರುತ್ತೆ ಸ್ನೇಹಿತರೆ ಇದು. ನೋಡಿ, ದಾರದಷ್ಟು ಕೈನಲ್ಲಿ ಪ್ರೆಸ್ ಮಾಡಿದ್ರೆ ಸಾಕು, ಪುಡಿ ಆಗಿಬಿಡುತ್ತೆ. ನೋಡಿ, ನಾನಿಲ್ಲಿ ಒಂದು ಬೌಲಷ್ಟು ಶಾವಿಗೆನ ತೊಗೊಂಡಿದ್ದೀನಿ. ನಾನಿಲ್ಲೊಂದು ಪ್ಯಾನ್ ತೊಗೊಂಡಿದ್ದೀನಿ. ಪ್ಯಾನ್ಗೆ ಸುಮಾರು ಒಂದು ನಾಲ್ಕರಿಂದ ಐದು ಸ್ಪೂನಷ್ಟು ತುಪ್ಪ ಹಾಕೋತಾ ಇದ್ದೀನಿ. ತುಪ್ಪ ಇಲ್ಲಾಂದರೆ ಅದು ಸ್ವೀಟೇ ಅಲ್ಲ. ಸೊ ಇದು ತುಪ್ಪ ಬಿಸಿ ಆಗಿದ ತಕ್ಷಣ ಇದಕ್ಕೆ ಡ್ರೈ ಫ್ರೂಟ್ಸನ್ನು ಹಾಕ್ಕೊಳ್ಳೋಣ ಸ್ನೇಹಿತರೆ. ಇಲ್ಲಿ ಸುಮಾರು ಒಂದು ಹತ್ತು ಗೋಡಂಬಿಯನ್ನು ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆ ಒಂದು ಹದಿನೈದರಿಂದ ಇಪ್ಪತ್ತು ಒಣ ದ್ರಾಕ್ಷಿ ತೊಗೊಂಡಿದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಆದಷ್ಟು ಲೋ ಫ್ಲೇಮ್ನಲ್ಲಿನೇ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಆಲ್ಮೋಸ್ಟ್ ಇದು ಕೂಡ ಹಾಕ್ತಾ ಬಂದಿದೆ. ಕಲರ್ ಕೂಡ ಚೇಂಜ್ ಆಗ್ತಾ ಬರುತ್ತೆ ಮತ್ತು ದ್ರಾಕ್ಷಿ ದಪ್ಪ ಆಗತ್ತೆ ಸ್ನೇಹಿತರೆ. ಆವಾಗ ನಮಗೆ ಇದು ಪರ್ಫೆಕ್ಟಾಗಿ ಆಗಿದೆ ಅಂತ. ಯಾರಾದರೂ ಬಿಗಿನರ್ಸ್ ಇದ್ದಾರೆ, ನನಗೆ ಪಾಯಸದ ರೆಸಿಪಿ ಅಷ್ಟು ಬರೋದಿಲ್ಲ ಅಂತ ಅನ್ನೋರು ಕಣ್ಣು ಮುಚ್ಕೊಂಡು ಈ ಒಂದು ರೆಸಿಪಿಯನ್ನು ಮಾಡಿಬಿಡ್ಬೋದು. ವಿತಿನ್ ಫೈವ್ ಮಿನಿಟ್ ಒಳಗಡೆ ರೆಡಿ ಆಗಿಬಿಡುತ್ತೆ ಸ್ನೇಹಿತರೆ. ಫೈವ್ ಟು ಸೆವೆನ್ ಮಿನಿಟ್ ಅಂದರೂ ಕೂಡ ತಪ್ಪಾಗೋದಿಲ್ಲ. ನಾನಿಲ್ಲಿ ಸುಮಾರು ಒಂದು ಅರ್ಧ ಲೀಟರಷ್ಟು ಹಾಲು ತೊಗೊಂಡಿದ್ದೀನಿ. ಇದು ಹಸಿ ಹಾಲನ್ನೇ ಹಾಕಿ ಬಿಸಿ ಮಾಡ್ಕೊತಾ ಇರೋದು. ನೀವು ಒಂದು ವೇಳೆ ಮನೆಯಲ್ಲಿ ಕಾಯಿಸಿರೋ ಹಾಲಿದೆ ಅಂತ ಹೇಳಿದ್ರೆ ಆ ಹಾಲನ್ನು ಕೂಡ ಹಾಕ್ಕೊಳ್ಬೋದು. ಇವಾಗ ಜಸ್ಟ್ ಇದು ಕುದಿ ಬರೋ ತನಕ ವೆಯ್ಟ್ ಮಾಡೋಣ.
ಇದರಲ್ಲಿ ಯಾವುದೇ ರೀತಿಯಾಗಿರುವಂಥ ಕೆನೆಯನ್ನು ಸಪ್ರೇಟ್ ಮಾಡಬೇಡಿ. ನಾನಿಲ್ಲಿ ಒಂದು ಮೂರಿಂದ ನಾಲ್ಕು ಲವಂಗ ಮತ್ತು ಏಲಕ್ಕಿ ಪುಡಿಯನ್ನು ಹಾಕ್ತಾ ಇದ್ದೀನಿ. ಲವಂಗ ಹಾಕೋದ್ರಿಂದ ಒಂದು ಫ್ಲೇವರ್ ಸ್ವೀಟಿಂದು ತುಂಬ ಚೆನ್ನಾಗಿ ಬರುತ್ತೆ. ಇದರಲ್ಲಿ ಕೆನೆ ಬಂತು ಅಂತಂದರೆ ಸಪ್ರೇಟ್ ಮಾಡೋದು ಬೇಡ, ಅದ್ರ ಜೊತೆನೇ ಮಿಕ್ಸ್ ಮಾಡ್ಕೊಳ್ಳೋಣ. ಆದಷ್ಟು ಫ್ಯಾಟ್ ಮಿಲ್ಕನ್ನು ತಗೊಳ್ಳಿ, ಸ್ವಲ್ಪ ದಪ್ಪ ಇರೋವಂಥ ಹಾಲನ್ನು ತಗೊಳ್ಳಿ. ಇದಕ್ಕೆ ನೀರನ್ನೇನು ಮಿಕ್ಸ್ ಮಾಡೋದು ಬೇಡ ಸ್ನೇಹಿತರೆ. ಈ ಟೈಮ್ನಲ್ಲಿ ನಾನು ಇದಕ್ಕೆ ಅದಕ್ಕೆ ಎಷ್ಟು ಬೇಕು ಅಷ್ಟು ಸಕ್ಕರೆಯನ್ನು ಹಾಕ್ತಾ ಇದ್ದೀನಿ. ಆದಷ್ಟು ಸ್ವಲ್ಪ ಕಡಿಮೆನೇ ಹಾಕೋದು. ನಾನಿಲ್ಲಿ ಒಂದು ಬೌಲಷ್ಟು ಶಾವಿಗೆ ತೊಗೊಂಡಿದ್ದೀನಿ ಅಂದರೆ ಒಂದು ಮುಕ್ಕಾಲು ಕಪ್ಗಿಂತ ಸ್ವಲ್ಪ ಕಮ್ಮಿನೇ ಸಕ್ಕರೆ ಹಾಕ್ತಾ ಇದ್ದೀನಿ. ಅದು ಮೀಡಿಯಮ್ ಆಗಿ ಚೆನ್ನಾಗಿರುತ್ತೆ, ಯಾಕಂದರೆ ಜಾಸ್ತಿ ಅಂತಲೂ ಅನಿಸೋದಿಲ್ಲ, ಕಡಿಮೆ ಅಂತಲೂ ಅನಿಸೋದಿಲ್ಲ. ಹಾಲು ಕುದಿಯೋದಕ್ಕೆ ಶುರು ಆಗಿದ ತಕ್ಷಣ ನಾವು ಈ ಶಾವಿಗೆ ಹಾಕಿ ಒನ್ ಮಿನಿಟ್ ಬಿಟ್ಟು ಸ್ಟವನ್ನು ಆಫ್ ಮಾಡಿದ್ರೆ ಸಾಕು ಸ್ನೇಹಿತರೆ, ಬೆಂದೋಗ್ಬಿಟ್ಟಿರುತ್ತೆ ಶಾವಿಗೆ. ನೋಡಿ, ಈಗ ಆಲ್ಮೋಸ್ಟು ಕುದೀತಾ ಬಂದಿದೆ, ಕುದೀತಾ ಇದೆ. ಅದಕ್ಕೆ ಇನ್ನು ಸ್ವಲ್ಪ ಅದು ದಪ್ಪ ಬರಲಿ ಅಂತ ಹೇಳ್ಬಿಟ್ಟು ಅದನ್ನು ಸ್ವಲ್ಪ ಈ ಥರ ಹಿಂಗೆ ತಿರುಗಿಸ್ತಾ ಇರೋದು. ನೋಡಿ, ಕುದೀತಾ ಇದೆ, ಚೆನ್ನಾಗಿ ಕುದೀತಾ ಇದೆ. ಈ ಟೈಮ್ನಲ್ಲಿ ಇದಕ್ಕೆ ನಾವು ತೆಗೆದಿಟ್ಕೊಂಡಿರುವಂಥ ಶಾವಿಗೆ ಹಾಕ್ಕೊಳ್ಳೋಣ. ಜಸ್ಟ್ ಇದನ್ನು ಶಾವಿಗೆ ಹಾಕ್ಕೊಂಡು ಒಂದು ಮಿಕ್ಸ್ ಮಾಡಿ ಇಟ್ಬಿಟ್ರು ಸಾಕು ಸ್ನೇಹಿತರೆ, ಇದು ಬೆಂದೋಗ್ಬಿಟ್ಟಿರುತ್ತೆ. ಹಾಲೆಲ್ಲ ಬಿಸಿ ಇರುತ್ತೆ ಅಲ್ವಾ, ಸೊ ಆ ಒಂದು ಕಾವ್ನಲ್ಲಿನೇ ಇದು ಬೆಂದೋಗ್ಬಿಟ್ಟಿರುತ್ತೆ. ಅಂದರೆ ತಿನ್ನಬೇಕಾದ್ರೆ ಮಾತ್ರ ತುಂಬ ಚೆನ್ನಾಗಿರುತ್ತೆ ಇದು ಶಾವಿಗೆ, ಸಣ್ಣದಾಗಿ ಇರೋದ್ರಿಂದ. ನೋಡಿ, ಇವಾಗ ಇದನ್ನೆಲ್ಲ ಒಂದು ರೌಂಡು ಮಿಕ್ಸ್ ಮಾಡಿದ್ದೀನಿ. ಮಿಕ್ಸ್ ಮಾಡಿ ಜಸ್ಟ್ ಒನ್ ಮಿನಿಟ್ ಇದನ್ನು ಈ ಥರ ಹಿಂಗೆ ಕುದಿಸ್ತಾ ಇದ್ದೀನಿ ಹಾಲು ಜೊತೆಲಿ. ನಾವು ಕುದಿಸ್ತಾ ಕುದಿಸ್ತಾ ಅದು ಸ್ವಲ್ಪ ಗಟ್ಟಿ ಆಗ್ತಾ ಬರುತ್ತೆ. ಇದಕ್ಕೆ ಒಂದು ಸ್ವಲ್ಪ ಫುಡ್ ಕಲರ್ ಇದೆ, ನೀವು ಫುಡ್ ಕಲರ್ ಬೇಕಾದರೂ ಆ್ಯಡ್ ಮಾಡ್ಬೋದು. ನಾನಿಲ್ಲಿ ಸ್ವಲ್ಪ ಅರಿಶಿನ ಹಾಕ್ತಾ ಇದ್ದೀನಿ. ಅರಿಶಿನ ಫ್ಲೇವರ್ ಕೂಡ ತುಂಬ ಚೆನ್ನಾಗಿರುತ್ತೆ ಪಾಯಸಕ್ಕೆ. ನೋಡಿ, ಒಂದು ರೌಂಡ್ ಮಿಕ್ಸ್ ಮಾಡಿದ್ದೀನಿ. ಆಲ್ರೆಡಿ ನೋಡಿ ದಪ್ಪ ಆಗ್ತಾ ಬರ್ತಾ ಇದೆ. ಸೊ ಈ ಟೈಮ್ನಲ್ಲಿ ತುಂಬ ಚೆನ್ನಾಗಿ ರೆಡಿಯಾಗಿದೆ. ಇವಾಗ ಸ್ಟವನ್ನು ಆಫ್ ಮಾಡಿಬಿಡೋಣ. ಗಟ್ಟಿ ಆಗ್ತಾ ಬರೋದು ನಮಗೆ ಗೊತ್ತಾಗ್ಬಿಡುತ್ತಲ್ವ, ಸೊ ಅದು ತಣ್ಣಗಾದ್ಮೇಲೆ ಇನ್ನೂ ಸ್ವಲ್ಪ ಗಟ್ಟಿ ಆಗುತ್ತೆ. ಒಂದು ವೇಳೆ ನಾವು ಶಾವಿಗೆ ಜಾಸ್ತಿ ತೊಗೊಂಡ್ಬಿಟ್ಟಿದ್ದೀನಿ, ಗೊತ್ತಾಗ್ದಲೇ ಗಟ್ಟಿ ಆಗಿದೆ ಅಂತ ಹೇಳಿದ್ರೆ ಅದಕ್ಕೆ ಇನ್ನೊಂದು ಅರ್ಧ ಕಪ್ಪಷ್ಟು ಹಾಲನ್ನು ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಕಾಯಿಸಿರುವಂಥ ಹಾಲನ್ನು ಮಿಕ್ಸ್ ಮಾಡಿದ್ರೆ ಸೂಪರಾಗಿರುವಂಥ within five to six minute ಒಳಗಡೆ ರೆಡಿ ಆಗುವಂಥ ಶಾವಿಗೆ ಪಾಯಸ ರೆಡಿ ಆಯಿತು ಸ್ನೇಹಿತರೆ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಅದೇ ರೀತಿಯಾಗಿ ತುಂಬ ಈಸಿಯಾಗಿ ಮಾಡ್ಬೋದು. ಯಾರೆಲ್ಲ ಈ ರೆಸಿಪಿಯನ್ನು ಟ್ರೈ ಮಾಡ್ತೀರಾ ಮಿಸ್ ಮಾಡದೆ ನನಗೆ ಕಮೆಂಟ್ ಮಾಡಿ ಸ್ನೇಹಿತರೆ. ಸೊ ನಿಮ್ಮೆಲ್ಲರಿಗೂ ಕೂಡ ತುಂಬ ಇಷ್ಟ ಆಗುತ್ತೆ. ಅದೇ ರೀತಿಯಾಗಿ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ, ಫ್ರೆಂಡ್ ಸರ್ಕಲ್ಗೆ ಪ್ಲೀಸ್ ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಆಯಿತಾ, ಹೋಗಿ ಬರಲಾ? ಬಾಯ್ ಸ್ನೇಹಿತರೆ, ನಮಸ್ತೆ.